ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. ನಮ್ಮ R C D inside hit ಒಳಗೆ ನೋಡಿರ್ತಾರ ಅನ್ಕೋತ ನಾನು. ನಾವು S M T Murudeshwara express ಒಂದ ಮುರುಡೇಶ್ವರಕ್ಕೆ ಬಂದೀವ್ರಿ. ಆರ್ ಸಿ ಡಿ ಟ್ರಾವೆಲ್ ಸ್ಟೋರೀಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಒಳಗೆ ನಾವು ಮುರ್ಡೇಶ್ವರ ಎಕ್ಸ್ಪ್ಲೋರ್ ಮಾಡಕ್ ಬಂದೀವ್ರಿ. ಬಟ್ ಅದಕ್ಕಿಂತ ಮೊದಲ ಇದು ನೋಡ್ರಿ, ಇಲ್ಲೇ ಇದೇ ಟ್ರೈನ ಎರಡು ಹತ್ತಕ್ಕೆ ವಾಪಸ್ ಈಗ ಎಸ್ ಎಮ್ ಟಿ ಬೆಂಗಳೂರಿಗೆ ಹೋಗುತ್ತಾ. ನಾವು ಈಗ ಹೋಟೆಲ್ ಬುಕ್ ಮಾಡೇವ್ರಿ. ಆ ಹೋಟೆಲ್ ಹೆಸರು ಏನೇನು ಅಂತೇಳಿ ಅಲ್ಲೇ ಹೋಗಿ ನೋಡೋಣ ಅಂತ ಬರ್ರಿ ಹೋಗೋಣ. ಈಗ ಸ್ಟೇಷನ್ ಒಳಗೆ ನೋಡ್ರಿ, ಇಲ್ಲೇ ಉತ್ತರ ಕನ್ನಡ ಮ್ಯಾಪ್ ಹಾಕ್ಯಾರ. ಉತ್ತರ ಕನ್ನಡ ನಮ್ಮ ಕರ್ನಾಟಕದ ಒಂದು ಸ್ವರ್ಗ. ರೈಲ್ವೆ ಸ್ಟೇಷನ್ ಇಂದ ನಮ್ದು ಹೋಟೆಲ್ ಮೂರು ಕಿಲೋಮೀಟರ್ ಐತ್ರಿ. ಅದಕ್ಕೆ ಒಂದು ನೂರು ರೂಪಾಯಿ ಚಾರ್ಜ್ ಮಾಡತ್ತಾರ ಮೂರು ಮಂದಿಗೆ. ವೆಲ್ ಅಂಡ್ ಗುಡ್. ಹೊಂಟೇವಿ ಈಗ. ಇದೆ ನೋಡ್ರಿ ಹೊರಗಿನ ಲುಕ್. ಇದು main highway, Panvel Kanyakumari main highway ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲ ಗುಡಿ ಅಂತೇಳಿ ಬಂದ್ಬಿಟ್ಟು ನಾವು. ಗುಡಿ ಇಲ್ಲೇ ಐತಿ, ಸಮುದ್ರ ನಮ್ಮ ಹೋಟೆಲ್ ಇಲ್ಲೇ ಐತಿ. ಅಮಾನಿ ಬೀಚ್ ಹೋಮ್ ಸ್ಟೇ ಅಂತೇಳಿ ಬುಕ್ ಮಾಡ್ಕೊಂಡಿವಿ. ಬರ್ರಿ, ಚೆಕ್ ಇನ್ ಎಲ್ಲ ಆಗಿ ಸಿಗ್ತೇವಂತ. ಎಲ್ಲ ಫ್ರೆಶ್ ಅಪ್ ಆಗಿ ಬಂದೇವ್ರಿ. ಈಗ ನಿಮ್ಗೆ ನಮ್ಮ ರೂಮದ ಇಂಟೀರಿಯರ್ಸ್ ಎಲ್ಲ ತೋರಿಸ್ಬೇಕಂತಂದ್ರೆ ಇದೆ ಇನ್ ಇದು ಎಂಟ್ರಿ ರೀ. ಎಂಟ್ರಿ ಆಗೋದಕ್ಕೆ ನಿಮ್ಗೆ ನಮ್ದು ಕಿಂಗ್ ಬೆಡ್ ಸೈಡ್ ಐತಿ. ಮೂರು ಮಂದಿಗೆ ಒಬ್ರಿಗೆ ಎಕ್ಸ್ಟ್ರಾ ಮ್ಯಾಟ್ರೆಸ್ ಕೊಡ್ತಾನೆ ಅಂತಂದ್ರೆ ಎರಡೂವರೆ ಸಾವಿರ ರೂಪಾಯಿ ರೂಮ್. ವಾಶ್ರೂಮ್ ನಿಮ್ಗೆ ಹಿಂಗೆ ನೀಟ್ ಆ್ಯಂಡ್ ಕ್ಲೀನ್ ಸಿಗುತ್ತೆ. ಮತ್ತು ಎ ಸಿ ಐತ್ರಿ. ಮತ್ತು ಇದ್ರದ್ದು ಕಾಸ್ಟಿಂಗ್ ಬಗ್ಗೆ ಮಾತಾಡ್ಬೇಕಂದ್ರೆ ಎರಡೂವರೆ ಸಾವಿರ ರೂಪಾಯಿ ತೊಗೊಂಡಾರಿ ಈ ರೂಮಿಗೆ. ಇದೆಷ್ಟು ಸಮೀಪ ಐತೆ ಅಂತ ಹೇಳಿ ನಿಮ್ಗೆ ಹೊರಗೆ ತೋರಿಸ್ಬಿಟ್ಟೆ. ಈಗ ನಾವು ಹೊಂಟೇವ್ರಿ ನಮ್ಮ ಹೋಟೆಲಿಂದ ದರ್ಶನ ಮಾಡಕ್ಕೆ. ದರ್ಶನ ಟೈಮಿಂಗ್ಸ್ ಬಗ್ಗೆ ನಿಮ್ಗೆ ಹೇಳ್ಬೇಕಂತಂದ್ರೆ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡರ ಮಟ, ಮಧ್ಯಾಹ್ನ ಮೂರು ಗಂಟೆದಿಂದ ಸಂಜೆ ಎಂಟು ಗಂಟೆ ಮಟ, ಸಾರಿ ರಾತ್ರಿ ಎಂಟು ಗಂಟೆ ಮಟ ರೀ. ಅದ್ರ ನಡಕಿನ ಟೈಮ್ನಾಗ ಊಟದ್ದು ಸ್ಟಾರ್ಟ್ ಇರುತ್ತಲ್ಲ, ಒಳಗೆ ಮಸ್ತ್ ಅಕ್ಕಿ ಹುಗ್ಗಿ ಸಿಗುತ್ತೆ. ನಾನು ಸಣ್ಣತಿದ್ದಾಗೆಲ್ಲ ಬರ್ತಿದ್ದೆ, ಅವಾಗೆಲ್ಲ ಮಸ್ತ್ ತಿಂದ್ಕೊಂತ ಅಡ್ಡಾಡ್ತಿದ್ದೀವಿ ಇಲ್ಲೇ. ಬಟ್ ಈಗಿನ ಟೈಮ್ನಾಗ ಹೆಂಗಾಗಿ ಅಂದ್ರೆ ಹೊರಗೆ ಜಾಸ್ತಿ ಅಡ್ಡಾಡ್ತೀವಿ, ನಮ್ಮ ಕರ್ನಾಟಕನ ನಾವು ಜಾಸ್ತಿ ಅಡ್ಡಾಡೋವಲ್ವಿ. ಅದಕ್ಕೆ ಈಗ ನಾನು ಧ್ಯೇಯ ತೊಗೊಂಬಿಟ್ರಿ, ಫಸ್ಟ್ ನಮ್ಮ ಕರ್ನಾಟಕದ ಎಲ್ಲ ಮುಗಿಸ್ತಾನೆ ಈ ಚಾನಲ್ ಒಳಗೆ, ಆಮೇಲೆ ಉಳ್ಕಿದ ಕಡೆ ಅಡ್ಡಾಡೋಣ ಅಂತಂತೇಳಿ. ಈಗ ಗುಡಿಗೆ ಹೊಂಟೇವ್ರಿ. ಈಗ ಎರಡು ನಲ್ವತ್ತೈದೇನೋ ಟೈಮಿಂಗ್ ಆಗ್ತೈತಿ, ಮೂರು ಗಂಟೆಗೆ ಹೇಳ್ದಂಗೆ ಓಪನ್ ಆಗುತ್ತೆ. ಆಮೇಲೆ ದರ್ಶನ ತೊಗೊಂಡು ಮುಂದಿನ ಏನೈತೆ ಎಲ್ಲ ನೋಡೋಣ ಅಂತ. ಬೀಚ್ ಎಷ್ಟು ಶಾಂತ ಐತಿ ನೋಡ್ರಿ, ಅಷ್ಟೇನು ಕ್ರೌಡ್ ಇಲ್ಲ. ಆ ಸೈಡ್ ಅಂತೂ ಮೂಲ್ಯಾಗ ಫುಲ್ಲು ದೈವ ಐತಿ. ಇಲ್ಲ ನಮ್ಮ ಹೋಟೆಲ್ ಮುಂದೆ ನಮ್ಮ ಒಂದು ಸ್ವಲ್ಪ ಪ್ರೈವೇಟ್ ಬೀಚ್ ಸಿಕ್ಕಂಗೆ ಆಗತ್ತೆ ನೋಡ್ರಿ. ಇದು ಫೀಲ್ ಅಂತೂ ಮಸ್ತ್ ಆಗತ್ತೈತ್ರಿ. ಗಾಳಿ ಭಾಳ ಐತಿ, ಬಟ್ ಹ್ಯೂಮಿಡಿಟಿ ಅಷ್ಟು ಫೀಲ್ ಆಗೋದಿಲ್ಲ. ಫುಲ್ ಸನ್ಸ್ಕ್ರೀನ್ ಹಚ್ಕೊಂಬಂದ ನಿಮ್ಮ ಮಕ ಹಿಂಗೆ ಏನಂತಾರದು, ಆ ಸನ್ಸ್ಕ್ರೀನ್ ಇಟ್ಟು ಓವರ್ ಹಚ್ಚಿನ ಹೇಳ್ರಿ ನನ್ನ ಮಕ ಬೂದ್ಬೇಕಾಗ್ಬಿಟ್ಟೈತಿ. ಬಟ್ ಇಲ್ಲಿ ಟೆಂಪ್ರೇಚರಿಗೆ ಸನ್ಸ್ಕ್ರೀನ್ ಹೆವಿ ಯೂಸ್ ಆಗುತ್ತೆ. ಇಲ್ಲಂತೂ ಮುರುಡೇಶ್ವರಕ್ಕೆ ಎಷ್ಟು ಸತ ಬಂದ ನನಗೆ ಲೆಕ್ಕಿಲ್ಲ ರೀ. ಬಟ್ ಫಸ್ಟ್ ಟೈಮ್ ವಿಡಿಯೋ ಮಾಡತ್ತನಲ್ಲ. ಇಲ್ಲೆಲ್ಲ ಪಾರ್ಕಿಂಗ್ ಸಿಗುತ್ತೆ. ನೀವು ಗಾಡಿ ತೊಗೊಂಬಂದ್ರೆ ಇಲ್ಲಿ ಹೊರಗೆ ಪಾರ್ಕಿಂಗ್ ಮಾಡ್ಬೋದು. ಇಲ್ಲಿ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇದೆಲ್ಲ, ಬೋ ಹೋರ್ಡಿಂಗ್ಸ್ ಅದಾವ್ರಿ. ಪ್ರತಿಯೊಂದು ಕಡೆ ಒಂದೊಂದು ಹೆಜ್ಜೆ ಇಡ್ತೀರಂದ್ರೆ ಅಲ್ಲೆಲ್ಲ ನಿಮ್ಗೆ ಇಂಥ ಬೋರ್ಡಿಂಗ್ಸ್ ನೋಡೋಕೆ ಸಿಗ್ತಾವೆ. ಬಟ್ ನಮ್ದು ಅದಲ್ಲ, ನಮ್ದು ಬೇರೆ ಐತಿ.
ನೋಡೋಣಂತ ಫೋನ್ಗಿನ ಅಲವ್ ಐತೋ ಇಲ್ಲೋ, ಮತ್ತು ಚಪ್ಪಲ್ ಇಡಾಕೋದು ಪ್ಲೇಸ್ ಎಲ್ಲೆಲ್ಲಿ ಐತಿ, ಮತ್ತು ಮ್ಯಾಲೆ ಹೋಗಕ್ಕೆ ಕಾಸ್ಟಿಂಗ್ ಎಷ್ಟು ತೊಗೋತಾರ. ಗುಡಿದ ಎಂಟ್ರೆನ್ಸ್ ಏನೈತಲ್ಲ, ಇಲ್ಲೇ ಲೆಫ್ಟಿಗೆ ನಿಮಗೆ ಚಪ್ಪಲ್ ಬಿಡೋದೈತ್ರಿ. ಬರ್ರಿ ಚಪ್ಪಲ್ ಬಿಟ್ಟು ಸಿಗೋಣಂತ. ಗೋಪುರದ ಮ್ಯಾಲೆ ಹೋಗಕ್ಕೆ ಟಿಕೆಟ್ ತೊಗೋದು ಇಲ್ಲೇ ಐತ್ರಿ. ಈಗ ಗುಡಿಗೆ ಒಳಗೆ ಹೋಗ್ಬೇಕು. ಮೂರು ಹತ್ತು ಆಗತ್ತ ಟೈಮಿಂಗ. ನೋಡೋಣಂತ ಎಷ್ಟೊತ್ತಾಗತ್ತೆ ದರ್ಶನಕ್ಕೆ ಅಂತೇಳಿ. ಯಾಕಂದ್ರೆ ಈಗ ಗುಡಿ ಓಪನ್ ಆಗೈತಲ್ಲ, ರಶ್ಶು ಅಷ್ಟಿಲ್ಲ. ಇಲ್ಲಿ ಎಂಟ್ರಿ ಆಗಿಬಿಟ್ರೆ ಮುಗ್ದೋತ್ರಿ ದರ್ಶನ ಆದಂಗೆ ನನಗೆ. ಇಲ್ಲಾಂದ್ರೆ ಮೊದಲೇ ಇಲ್ಲೆಲ್ಲ ಸುತ್ತ ಹೊಡೆಸ್ತಿದ್ರೆ. ಇಲ್ಲಿ ನೋಡ್ರಿ ಯಾವ ಅನ್ಪಡ್ ಇದ್ರುಗಳು ಚಿಂಗಮ್ ಮುಗುಳು ಗುಡಿ ಒಳಗೆ. ಏನು ಹೇಳ್ಬೇಕಿಂತವ್ರಿಗೆ. ಇಲ್ಲಿ ಗುಡಿ ಮ್ಯಾಗಿಂದ ವ್ಯೂ ನೋಡ್ರಿ.
बहुत ही सुंदर नज़ारा देखने को मिल रहा है मंदिर से। देखो लहर कैसे एक एक लहर मतलब।
ನನ್ನ ಮಕ ನೋಡ್ರಿ, ಇಲ್ಲೇ ದರ್ಶನ ಮಾಡ್ಕೊಂಬಂದೆ ಹದಿನೈದು ನಿಮಿಷ ಹಿಡಿತ. ಇಷ್ಟು ಹ್ಯೂಮಿಡಿಟಿ ಐತೆ ಹೇಳ್ರಿ, ಪೂರಾ ಸನ್ಸ್ಕ್ರೀನ್ ಹಚ್ಚಿದ ಮಕ ಪೂರ್ತಿ ನೀರು ನೀರಾಗೈತಿ. ಮ್ಯಾಲೆ ಶಿವನ ಮೂರ್ತಿ ಅಂತೆಲ್ಲ ಒಂದು ಇದನ್ನ ಪಾರ್ಕ್ ಟೈಪ್ ಐತಲ್ರಿ, ಅಲ್ಲಿ ಸಂಜೆಗೆ ಹೋಗೋಣ ಅಂತೇಳಿ ಥಿಂಕ್ ಮಾಡೀವಿ. ಯಾಕಂದ್ರೆ ಈಗ ಅಂತೂ ಟೆಂಪ್ರೇಚರ್ ಫುಲ್ ಹೈ ಐತಿ, ಹ್ಯೂಮಿಡಿಟಿ ಒಳಗೆ ಅಡ್ಡಾಡಕ್ಕೂ ಆಗಲ್ಲ, ಕರೆಕ್ಟ್ ವಿಡಿಯೋನು ಮಾಡೋಕ್ಕಾಗಂಗಿಲ್ಲ. ಅದ್ರ ಸಂಬಂಧ ಈಗ ವಾಪಸ್ ಹೊಂಟೇವಿ. ದರ್ಶನ ಅಂತೂ ಮಾಡಿ ಬಂದೀವಿ ರೀ. ಹೊರಗೆ ನನ್ನ ಕಾಮತ್ತದ ಯಾತ್ರೆ ನಿವಾಸದ ಲಾಡ್ಜಿಂಗ್ ಮತ್ತು ರೆಸ್ಟೋರೆಂಟ್ ಐತಿ, ಊಟ ಮಾಡಕ್ಕೆ ಬಂದೇವು ಮಧ್ಯಾಹ್ನದ. ಈಗ ಕಾಮತ್ತಿಗೆ ಬಂದೇವಲ್ರಿ. ಇಲ್ಲೇ ನೋಡೋದೇವಿ ನಾರ್ತ್ ಇಂಡಿಯನ್ ಸ್ಟೈಲ್ ಜಾಸ್ತಿ ಐತಿ, ಮತ್ತು ಸೌತ್ ಇಂಡಿಯನ್ ಒಳಗೆ ಮೀಲ್ಸ್ ಐತಿ. ಅದು ಪುರಿ ಚಪಾತಿದು ಮೀಲ್ಸ್ ಬೇಕಂದ್ರೆ ನೂರ ಎಂಬತ್ತು ರೂಪಾಯಿ, ಪುರಿದು ಬೇಕಂದ್ರೆ ನೂರ ನಲ್ವತ್ತು. ಕಾಮತ್ ಸ್ಪೆಷಲ್ ಥಾಲಿ ಐತಿ, ಅದು ಎರಡು ನೂರ ಹತ್ತದ್ರೊಳಗೆ ಸೂಪ್ ಗೀಪ್ ಏನೋ ಬರುತ್ತಂತ ಎಲ್ಲ ಮೆನು ಇತ್ತು. ನಾವೊಂದು ಎರಡು ಸೌತ್ ಇಂಡಿಯನ್ ಥಾಲಿ ಮತ್ತೊಂದು ಬೇಬಿ ಕಾರ್ನ್ ಮಂಚೂರಿ ಹೇಳಿವೆ, ಮತ್ತು ಎನರ್ಜಿಗೆ ಎನರ್ಜಿ ಡ್ರಿಂಕ್ ತೊಗೊಂಡಿವೆ. ಪಾಯಸ, ಒಂದು ಥರದ ಪಲ್ಯ, ಒಂದು ರಸಮ್, ಒಂದು ಸಾಂಬಾರು, ಮತ್ತು ಇನ್ನೊಂದು ಥರದ ಪಲ್ಯ, ಮೊಸರು. ಇಲ್ಲಿ ಎರಡು ಎರಡು ಪಾಯಸ ಕೊಟ್ಟಾರ್ರಿ ಇದ್ರೊಳಗೆ. ಹಾಂ, ಇಲ್ಲಿದೆ ಇಲ್ಲಿ ಪಾಯಸ ಇಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ. ಮತ್ತು ರೈಸ್ ಐತಿ, ಚಪಾತಿ ಐತಿ, ಒಂದು ಹಪ್ಪಳ ಕೊಟ್ರೆ, ಉಪ್ಪಿನಕಾಯಿ ಐತ್ರಿ. ಇದಷ್ಟೇ ಸೌತ್ ಇಂಡಿಯನ್ ಮೀಲ್ಸ್ ಒಳಗೆ ಐತಿ. ಇದ್ರೊಳಗೆ ಕುರ್ಮಾ ಮಸ್ತ್ ಐತ್ರಿ, ಮತ್ತು ಸಾಂಬಾರು ಭಾಳ ಐತಿ. ಈಗ ಜಸ್ಟ್ ಬೀಚಿಗೆ ಹೋಗಿ ಬಂದೀವಿ ರೀ, ಮತ್ತೆಲ್ಲ ರೆಡಿ ಆದ್ವಿ, ವಾಪಸ್ ಹಳೆ ಲುಕ್ಕಿಗೆ ಬಂದ್ವಿ. ಈಗ ಅಡ್ಡಾಡಕ್ಕೆ ಹೋಗೋಣ ಮತ್ತೆ ಮತ್ತೊಂದು ರೌಂಡ್ ಹಾಕೊಂಡು ನಿಮ್ಗೆ ಸನ್ಸೆಟ್ ಶಾರ್ಟ್ ತೋರಿಸೋಣಂತ. ಮಸ್ತ್ ಮಜಾ ಬರತೈತಿ. ಇಲ್ಲಿ ನೋಡ್ರಿ, ಇಲ್ಲೇ ಬಂದೇವಿ ಈಗ ಬೀಚ್ ಸೈಡ. ನಮ್ದು ಹೋಟೆಲ್ ಏನು ಇಲ್ಲೇ ಐತಲ್ಲ, ಒಂದು ಕಿಲೋಮೀಟ್ರ್ ದೂರ ಅನ್ಸುತ್ತೆ ನನಗಂತೂ. ಒಂದು ಸೆವೆನ್ ಹಂಡ್ರೆಡ್ ಮೀಟರ್ ಕ ಆರಾಮಾಗಿ ಐತೆ ಐತಿ. ಇಲ್ಲೆಲ್ಲ ಬೋಟ್ ಗೀಟ್ ಅದಾವ, ಫಿಶಿಂಗ್ ಮಾಡಕ್ಕೆ ಹೋಗುವಂಥದ್ದು. ಸನ್ಸೆಟ್ ಎಷ್ಟು ಮಸ್ತ್ ಆಗದ ನೋಡ್ರಿ ಇಲ್ಲಿ. ಇದು ಹೊಳ ಹೊಳ ಮಾಡಿ ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ. ಹ್ಞೂ ಹಂಗೆ ಹೊಂಟೇವು. ಹಂಗೆ ಒಂದು ವಾಕ್ ಮಾಡಕ್ಕೆ ಸನ್ಸೆಟ್ ಅಂದ್ರೆ ಸಂಜೆ ವಾಕಿಗೆ ಹೊಂಟವ್ರು ನಾವು. ನಾ ಅಂತೂ ಎಲ್ಲೂ ವಾಕಿಗೆ ಏನು ಮಾಡಲ್ಲ ಇವ್ರ ಜೊತೆ, ಅದನ್ನ ನಾನು ಅಷ್ಟ ಮಾಡ್ತೀನಿ. ಈಗ ಮಸ್ತ್ ಆಗತ್ತ ನೋಡ್ರಿ ಅದು. ಈವ್ನಿಂಗ್ ಲುಕ್ ಈ ಟೈಪ್ ಕಾಣತ್ತೆ ನೋಡ್ರಿ ಮುರ್ಡೇಶ್ವರದ ಗುಡಿದ.
ನಮ್ಮ R C D inside it channel ನೋಡಿದ್ರೆ ಗೊತ್ತಿರತ್ತೆ ರೀ, ನಾವು ಮುರುಡೇಶ್ವರಕ್ಕೆ ಬಂದೇವು. ನಾನು, ಮೋಹಿತ್ ಅಣ್ಣ, ಸತ್ಯ ಅಣ್ಣ ಮೂರು ಜನ ಬಂದೇವಿ ಟ್ರಿಪ್ಪಿಗೆ. ಅಣ್ಣನೂ ಫ್ರೀ ಇದ್ರ ಅಣ್ಣನೂ ಫ್ರೀ ಇದ್ರ ಅದಕ್ಕೆ ಒಂದು ದಿನ ಎರಡು ದಿನ ಎಲ್ಲರ ಅಡ್ಡಾಡ್ ಬರೋಣ ಅಂತೇಳಿ ಈ ಟ್ರಿಪ್ ಮಾಡಿದ್ದು ನಾವು ಅಷ್ಟೇ, ಮತ್ತೇನು ಇದಿಲ್ಲ. ಈಗ ನೆಕ್ಸ್ಟ್ ಅವರು ನಾರ್ತ್ ಸೀರೀಸ್ ಮಾಡಕ್ಕೆ ಹೊಂಟ್ರ. ಗುಜರಾತ್ ಟ್ರಿಪ್ಪಿಗೆ ಹೊಂಟೇವು ನಾವು ಇಬ್ಬರು ಕೂಡ. ಅಲ್ಲಿ ಗುಜರಾತದ ಫುಲ್ ಸೀರೀಸ ಮತ್ತು ಹೊಸ ನೂರು ರೂಪಾಯಿ ನೋಟ್ ಒಳಗೆ ಅದೇನೈತಲ್ರಿ ಆ ಪ್ಲೇಸಿಗೆ ನಾವು ಹೊಂಟೇವಿ. ಮತ್ತು ಸೋಮನಾಥ್ ಟೆಂಪಲ್ ಎಲ್ಲ ಮಸ್ತ್ ಮಸ್ತ್ ಗುಜರಾತ್ ಎಂಜಾಯ್ ಮಾಡೋಣಂತ ನೀವು ನೋಡ್ಕೊಂತ ಇರಿ. ಮಸ್ತ್ ಮಸ್ತ್ ಕಂಟೆಂಟ್ ಬರೋದೈತ್ರಿ R C D travel stories ಒಳಗು. ಮತ್ತು ಅಲ್ಲಿಗೇನು ಟ್ರಾವೆಲ್ ಮಾಡ್ತೀವಲ್ಲ ಅದು ಟ್ರೈನ್ಯಾಗ ಬರುತ್ತೆ. ಹಿಂಗೆ ರೀ ಅಲ್ಲಿಂದ ಟ್ರೈನಾಗ ಹೋಗೋದು, ಟ್ರೈನಾಗ ಹೋಗಿದ್ದ ಪ್ಲೇಸ್ನ ಇದರಿಂದ ಕವರ್ ಮಾಡೋದು. ಇಲ್ಲಿ ನೋಡ್ರಿ ನನಗೆ ಇಲ್ಲೇ ಏನೇನೋ ತಂತಂದು ಗ್ಯಾತ್ರ ಹಿಂಗ್ಯಾಕೆ ಮಾಡತ್ತೀರಿ ನಾವು ನನ್ನ ಜೊತೆ?
ಹಿಂಗೆ ಅಲ್ಲ ನೋಡ್ತಿದ್ದೇವೆ ನಾನು ಏನು ಅಂತ ಒಂಥರ.
ಏನು ನೋಡ್ತಿದ್ರಿ? ಹಾಂ ಹಾಂ ಇಲ್ಲಿ ನೋಡ್ರಿ ಮಸ್ತ್ ಲೈಟಿಂಗ್ ಆನ್ ಮಾಡ್ರಿ. ಈಗ ಟೈಮಿಂಗ್ ಆರೂವರೆ ಆಗತೈತಿ ಗೋಪುರಕ್ಕೆ.
कल स्कूबा डाइविंग पे जा रहे हैं, स्कूबा।
ಲೈಟಿಂಗ್ ಇನ್ನ ಮಸ್ತ್ ಆಗತ್ತೆ ಅನ್ಸುತ್ತೆ ನನಗೆ. ಹೆಂಗ ಟೈಮ್ ಹಾಕೊಂತ ಹೋಗುತ್ತಲ್ಲ ಕತ್ಲಾದಂಗ ಆದಂಗ ನಮ್ಗೆ ಲೈಟಿಂಗ್ ಫರಕ್ ಬೀಳುತ್ತೆ.
रशियन एक आइलैंड जा रहे हैं, बीस किलोमीटर दूर है, वहाँ रशियन डुबाई गेम है।
ಅವಾಗ ನಾನು ನಿಮ್ಗೆ ತೋರಿಸ್ತೇನೆ ಅಂತ.
Island island island.
ಇಲ್ಲೇ ಕುಂತೇವಿ, ಚಾ ತಗೊಂಡಿದ್ವಿ ಹತ್ತು ರೂಪಾಯಿ ಇಲ್ಲೇ ಮಾರಾಕ್ ಬಂದಿದ್ರ. ಮತ್ತೆ ಪೊಲೀಸರು ಎಲ್ಲಾರನು ವಾಪಸ್ ಕಳ್ಸಿರ, ಆರೂವರೆ ಕ್ಲೋಸ್ ಅಂತಂತೇಳಿ ಎಲ್ಲಾರು ವಾಪಸ್ ಕಳ್ಸಿರ. ಬೀಚ್ ಖಾಲಿ ಆತ, ನಾವ್ ಅಷ್ಟ ಆರಾಮ್ ಕುಂತ ಚಾ ಕುಡಿಯೋದು. ಇಲ್ಲಿ ಗ್ರೂಪ್ ವಿಡಿಯೋ ಕಾಲ್ ನಡದೈತಿ.
ಕಲರ್
ಎಷ್ಟ್ ಮಸ್ತ್ ಕಾಣಕೈತಿ ನೋಡ್ರಿ. ಇಟ ಮಟ ನೀಲಿ ಇತ್ತ, ಈಗ ಸ್ವಲ್ಪ ವೈಟ್ ಕಲರ್ ಟೈಪ್ ಆಗೈತಿ. ಶಿವನ್ ಅಂತೇಳಿ ನಾವು ಸ್ವಲ್ಪ ಲೈಟಿಂಗ್ ಬಿಟ್ರೆ ಶಿವನ್ ಮೂರ್ತಿ ಅಂತೇಳಿ ಮಸ್ತ್ ಕಾಣದ ನೋಡ್ರಿ ಮುರ್ಡೇಶ್ವರ. ರಾತ್ರಿ ಅಡ್ಡಾಡೋ ಒಂದ್ ಫೀಲೇ ಬೇರೆ ಸಮುದ್ರ ದಡಕ್ಕ. ಹಿಂಗ ಅಡ್ಡಾಡಕ್ ಎಷ್ಟೋ ಮಂದಿಗೆ ಆಸೆ ಇರುತ್ತೆ ಸಮುದ್ರ ದಡಕ್ಕ ಆರಾಮಾಗಿ ಒಬ್ರ ಇಬ್ರ ಅಡ್ಡಾಡ್ಕೊಂತ. ಬಟ್ ನಾ ಲಾಗ್ ಮಾಡ್ಕೊಂತ ಅಡ್ಡಾಡ್ತೀನಿ. ಈಗ ಒಂದ್ ಐದ್ ನಿಮಿಷ ಆದ್ಮೇಲೆ ನಾವು ಹಂಗ ಗುಡಿ ಐತೆ, ಇಲ್ಲಿ ಬೀಚ್ ಐತೆ. ಇಲ್ಲೇ ನೀವು ಶಾಪಿಂಗ್ ಗಿಪಿಂಗ್ ಮಾಡೋದಿದ್ರು ಮಾಡ್ಬೋದು. ಇಲ್ಲಿ ಹೆಂಗೈತೆ ಅಂದ್ರೆ ಗೋವಾ ವೈಬ್ಸ್ ಟೈಪ್ ಅರ್ಬಿಗಳು ಅದಾವ, ತಿನ್ನಾಕದು ಫಾಸ್ಟ್ ಫುಡ್ದು ಎಲ್ಲ ಐತಿ ಇಲ್ಲಿ. ನನಗೆ ಅನ್ಸೋ ಮಟ್ಟಿಗೆ ಇಲ್ಲಿ ಫಿಶ್ ಗಿಶ್ನು ಸಿಗ್ಬೋದು ಅನ್ಸುತ್ತೆ, ಯಾಕಂದ್ರೆ ಫಿಶ್ದು ಫೋಟೋ ನೋಡತ್ತೀನಿ. ಹೆಂಗ್ ಫಿಶ್ ತಿಂತೀರಾ?
ಏ ಇಲ್ಲಪ್ಪ, ಪ್ಯೂರ್ ವೆಜಿಟೇರಿಯನ್.
ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್?
ಏ ವೆಜಿಟೇರಿಯನ್ ಅಪ್ಪ.
ಇವರು ವೆಜಿಟೇರಿಯನ್, ಅಣ್ಣನೂ ವೆಜಿಟೇರಿಯನ್. ನಾನು ತಿಂತೀನಿ ಕ್ಯಾಶುವಲ್ ಆಗಿ, ಬಟ್ ಇವತ್ತು ಗುಡಿಗೆ ಬಂದೇವಲ್ಲ ಅದಕ್ಕೆ ತಿನ್ನಂಗಿಲ್ಲ.
ಇದು ಈಗ ತೋರಿಸ್ತಾ ಇದು ಈಗ ಅಕಸ್ಮಾತ್ ಏನಾರು ಆಗ್ಬಿಟ್ರೆ
ಹಾಂ ಹಾಂ ಇದೆಲ್ಲ ಇದು ವಾಚ್ ಟವರ್. ನೀವು ಏನರ ಯಾರ ಹೋಗ್ತಿರ್ತಾರಂತ ಇಲ್ಲಿ ಒಬ್ರು ಸೇಫ್ಟಿಗಾಗಿ ವಾಚ್ ಮಾಡ್ತಿರ್ತಾರ. ಇಲ್ಲಿ ಅನೌನ್ಸ್ಮೆಂಟ್ ಆಗ್ತಿರತ್ತೆ ನೋಡ್ರಿ ಇಲ್ಲಿ.
ಸೇಫ್ಟಿಗೋಸ್ಕರ.
ಹಾ ಗೋಬಿ, ನೂಡಲ್ಸ್, ಫ್ರೈಡ್ ರೈಸ್ ಮತ್ತು ಚಾಟ್ಸ್ ಎಲ್ಲ ಐತ್ರಿ. ನಾವು ತೊಗೊಂಡೇವು ಒಂದು ಬೇಲ್ ಪುರಿ, ಒಂದು ಸ್ವಲ್ಪ ಮಸಾಲೆ ಹಾಕ್ಸಿದೀವಿ, ಮಸಾಲ ಪುರಿದ. ಹ್ಞೂ ಟೇಸ್ಟ್ ಮಾತ್ರ ಅನ್ನೋದೈತಿ, ಬಟ್ ಕಡಿಮೆ ತಿನ್ನತ್ತೀವಿ, ಯಾಕಂದ್ರೆ ಹೊಟ್ಟೆ ಭಾಳ ಬರತ್ತದ ಅಂತೇಳಿ.
जैसा मुझे चाहिए था एकदम वैसा ही।
ಆಗಲೇ ರೆಸ್ಟೋರೆಂಟ್ ಸ್ಟೈಲ್ ಗೋಬಿ ಮಂಚೂರಿ ನೋಡ್ರಿ, ಈಗ ಸ್ಟ್ರೀಟ್ ಸ್ಟೈಲ್ ಅಂದ್ರೆ ಫಾಸ್ಟ್ ಫುಡ್ದು.
मगर वो अच्छा नहीं लगा था, ये मस्त है। रेस्टोरेंट वाला अच्छा नहीं लगा।
मेरा फेवरेट है ये।
हाँ ये अच्छा लगा ರೆಸ್ಟೋರೆಂಟ್ ಸ್ಟೈಲ್. ಅಚ್ಚ ನನಗೇನು ಅಷ್ಟು ಹಿಡಿಸ್ಲಿಲ್ಲ ರೀ, ಇದೇ ಹಿಡಿಸ್ತೆ. ಮತ್ತೊಂದು ಪಾನಿಪುರಿನೂ ತಿಂದೀವಿ.
ಕಮ್ಮಿ ರೇಟಲ್ಲಿ.
ನಮ್ಗೆ ಉತ್ತರ ಕರ್ನಾ ನಮ್ಗೆ ಉತ್ತರ ಕರ್ನಾಟಕ ಮಂದಿಗೆ ಎದ್ರೊಳಗೆ ಹೋದ್ರು ಉಳ್ಳಾಗಡ್ಡಿ ಇದ್ರೆ ಅನ್ನ ಹೊತ್ತು ಫೀಲ್ ಬರುತ್ತೆ. ನೀವು ನೋಡ್ರಿ, ನಾವು ಉಳ್ಳಾಗಡ್ಡಿ ತಿನ್ನೋದು ಹೆಂಗಂತಂದ್ರೆ ರೈಸ್ ಇತ್ತಂದ್ರೆ ಉಳ್ಳಾಗಡ್ಡಿ ಬೇಕು, ಈಗ ಚುರ್ಮರಿ ಇತ್ತಂದ್ರೆ ಉಳ್ಳಾಗಡ್ಡಿ ಬೇಕು, ಎಲ್ಲದ್ರಾಗೂ ಉಳ್ಳಾಗಡ್ಡಿ ಬೇಕು, ಈರುಳ್ಳಿ ಬೇಕು.
ಹ್ಞೂ ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ. ಓ, ಈರುಳ್ಳಿ ನಮಗೂ ಫೇವ್ರೇಟ್.
होटल होंगे पैसे
ಈಗ ನೋಡ್ರಿ, ನಮ್ಮ ಇಂಡಿಯನ್ ಫ್ಲಾಗದ ಕಲರ್ ಬಿಟ್ರೆ ಕೇಸರಿ ಬಿಳಿ ಹಸಿರು.
ಇಲ್ಲ, ಫೋನ್ ಕರೆ तो उठाई को नहीं। अरे Murudeshwara आयो तो
ಜಾತ್ರೆ ಟೈಪ್ ವೈಬ್ ಕೊಡೋದ ನೋಡ್ರಿ ಇಲ್ಲಿ. ಎಲ್ಲ ಗುಡಿ ಅಂತೇಳಿ ಇದೇ ಟೈಪ್ ಇರುತ್ತೆ. ಬ್ಯಾಗಿಗೆಲ್ಲ ಅದಾವ.
लेडीज का मतलब मेनली
ಇಲ್ಲೇನು ಫುಡ್ ಸ್ಟ್ರೀಟ್ ಐತಲ್ಲ, ಇದ್ರ ಹಿಂದನೇ ಐತಿ ಇದು. ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ಕರ್ನಾಟಕ ಫ್ಲಾಗದ ಕಲರ್ನು ಹಾಕಿರೋ ಹಳದಿ ಕೆಂಪು. ಲೈಟ್ ಶೋ ಅಂತೂ ಮಸ್ತ್ ಮಾಡತ್ತಾರ ನೋಡ್ರಿ ಮುರುಡೇಶ್ವರದವ್ರು. ನನಗೂ ಒಳಗಿಂದ ಎಕ್ಸೈಟ್ಮೆಂಟ್ ಬಂತಿದ್ದು ತೋರ್ಸಾಕ. ನಮ್ಮ ಕರ್ನಾಟಕ ಫ್ಲಾಗ್ ನೋಡ್ರಿ ಒಂದು ಎನರ್ಜಿ ಬೇರೆ. ಇಲ್ಲಿ ನೋಡ್ರಿ, ಇದು ಗುಡಿ. ಗುಡಿ ಅಪೋಸಿಟ್ ಎಷ್ಟು ಮಸ್ತ್ ಹೋಟೆಲ್ ಐತಿ, ಹೋಟೆಲ್ ಅಮೃತಿನ್ ಅಂತ ಅನ್ನೋದು ಕಾಣತೈತ್ರಿ ನೋಡಕ. ಫುಲ್ ಗ್ಲಾಸಿಂದ ಐತಿ. ರಾಯಲ್ ರಾಯಲ್ ಫೀಲ್ ದೇರ್ ಏನ.
हाँ, बट वही है, हमारा थोड़ा सा दूर है, बस डिस्टेंस का इशू है, वरना वो भी साफ है, अच्छा है।
ಹಾ, ನಮ್ದು ಮಸ್ತ್ ಐತಿ, ಬಟ್ ನಾವು ನಡ್ಕೊಂತ ಹೋಗ್ಬೇಕು. ಬಟ್ ಇಲ್ಲೇ ಬರೋದ್ರಿಂದ ಇದೊಂದು ಆಪ್ಷನ್ ಐತೆ ಅಂತ ಹೇಳಿ ತೋರ್ಸಾತಿದ್ದೆ ನಾ ಅಷ್ಟೇ. ನೀವು ಬಾಂಬೆ ಬಜಾರು ಐತಿ, ಇಲ್ಲೇ ಸೇಲ್ ಹಚ್ಚಾರ. ಪಾರ್ಸಲ್ ಕಟ್ಸ್ಕೊಂಡ್ ಬಂದಿವಿ ಅದಕ್ಕೆ ಕಾಮತ್ ಯಾತ್ರಿ ನಿವಾಸಿಂದ. ಈಗ ವಾಪಸ್ ಬಂದಿವಿ, ನೋಡೋಣ ಅಂತ ನೈಟ್ ಮಟ ಏನಾಗೈತೆ ಎಲ್ಲ ತೋರ್ಸ ಕುಂತೇವೆ. ಅಣ್ಣ ಹೇಳತ್ತಿದ್ರೆ ಯಾವ್ದಾರ ಒಂದು ಫೈವ್ ಸ್ಟಾರ್ ಹೋಟೆಲ್ ರಿವ್ಯೂ ಮಾಡಂತೇಳಿ, ಬಟ್ ನಮ್ಮ ಬಜೆಟ್ ಒಳಗೆ ಅದೆಲ್ಲ ಅಂತ ಹೇಳತ್ತಿದ್ದೆ. ಅವ್ರು ಹೇಳತ್ತಿದ್ರೆ ಇಲ್ಲ, ಕಮ್ಮಿ ಬಜೆಟ್ ಒಳಗೆ ಒಂದಷ್ಟು ಫೈವ್ ಸ್ಟಾರ್ ಸಿಗ್ತಾವ ಅಂತ ಹೇಳಿ. ಜಲಂಧರ್ ನಿಮ್ಮ ಏನವ ಜಲಂಧರ ಮತ್ತು ಅಮೃತ್ಸರ ಅಂತೆಲ್ಲ ಸಿಗ್ತಾವ ಅಂತ ಅಂತ ಹೇಳತ್ತಿದ್ರೆ. ಇವರು ಅದನ್ನ ಕೇಳತ್ತಿದ್ರೆ
थ्री थाउजेंड में फाइव स्टार होटल।
ಮೂರ್ ಸಾವಿರ ರೂಪಾಯಿ ಫೈವ್ ಸ್ಟಾರ್ ಹೋಟೆಲ್ ಸಿಗ್ತಾವಂತ. ಒಂದಷ್ಟು ಮಂದಿ ಹೇಳ್ತಾರೆ ಇಂಥವೆಲ್ಲ ವಿಡಿಯೋ ಹಾಕಿದ್ ಕುಡ್ಕ ಏ ಸುಳ್ಳ ಫೇಕ್ ಹಂಗ ಹಿಂಗ ಅಂತಾರೆ. ಫೇಕ್ ಆಗಿ ನನಗೆ ಏನು ಸಿಗುತ್ರಿಪ್ಪ, ಅದ ಒಂದು ಮೇನ್. ಹಾಂ, ಬರೀ ಈಗ ಊಟ ತಂದೆ ಹೊರಗಿಂದ ಪಾರ್ಸೆಲ್ ಕಟ್ಟೋದ್ನ ಕಾಮತ್ ಯಾತ್ರಿ ನಿವಾಸಿಂದ ಮತ್ತು ಹೊರಗಿಂದ ಸ್ಟ್ರೀಟ್ ಫುಡ್ ಇಂದ ಫ್ರೈಡ್ ರೈಸ್ ಅಣ್ಣ. ಹ್ಞೂ
ವೆಜ್ ಫ್ರೈಡ್ ರೈಸ್
ಹಾಂ, ರೂಮ್ ಒಳಗೆ ಎ ಸಿ ವರ್ಕ್ ಆಗತ್ತಿಲ್ಲ ಅಂತೇಳಿ ರೂಮ್ ಎಕ್ಸ್ಚೇಂಜ್ ಮಾಡಿದ್ವಿ.
चला दो, आ जाओ आ जाओ।
ಊಟಕ್ಕೆ ಕುಂತ ನೋಡ್ರಿ ಇಲ್ಲಿ. ಶೇ ಶೇಂಗಾ ತಂದೇವ್ ಅಂತೇಳಿ ಏನ್ರ ತಿಳ್ಕೊಳಕ್ ಹೋಗ್ಬಿಡ್ರಿ.
होती होगी।
सुसु करती चिड़िया?
हाँ,
हाँ, चिड़िया नहीं करती सुसु।
ಚಿಡಿಯಾ ವುಡ್.
खैर करती है भाई।
पढ़ो भाई, तुम अपना पढ़ लो, पढ़ो ना तुम पहले, तब पता चलेगा।
तो ये पानी पी के निकालते हैं वैसे बताओ।
पढ़ो तुम। चिड़िया पॉटी नहीं करती, चिड़िया सुसु एंड पॉटी मिक्स करती है एक ही बार में, वो जो लिक्विड गिराती है, अलग अलग इनलेट आउटलेट नहीं है उसको।
वो अच्छा ऐसे हम्म।
यार मोहित भाई, तुम्हारा पढ़ना लिखना बेकार हो गया भाई जीवन में।
Murudeshwara food vlog ಇದು ಮೂರನೇದು ಸೀರೀಸ್ ರೀ. ಈಗ ಇಲ್ಲೈತಿ ಮತ್ತು ಮಂಚೂರಿಯನ್ ತೊಗೊಂಬಂದೇವಿ, ಫ್ರೈಡ್ ರೈಸ್ ಮತ್ತು ವೆಜ್ ಕುರ್ಮಾ ತೊಗೊಂಬ ಇದು ಸಾರಿ ಇದು ಯಾವ ಇದಂತಂದ್ರೆ ಕಾಜು ಮಸಾಲ ಮತ್ತು ತಂದೂರಿ ರೊಟ್ಟಿ ತೊಗೊಂಬಂದೇವಿ. ಎಲ್ಲಿಂದ ಅಂದ್ರೆ ಎಲ್ಲ ಮೂರು ಮೂರು ಬೇರೆ ಕಡೆಯಿಂದ, ಇದೊಂದು ಅಂಗಡಿಯಿಂದ ಬೇರೆ, ಇದೊಂದು ಅಂಗಡಿಯಿಂದ, ಇದು ಕಾಮತ್ತಿಂದ, ಇದು ಸ್ಟ್ರೀಟ್ ಸ್ಟೈಲ್ ಅಂದ್ರೆ ಫಾಸ್ಟ್ ಫುಡ್ ಸ್ಟೈಲ್, ಇದೆಲ್ಲ ತಂದೇವಿ. ಬಟ್ ಇನ್ನೊಂದು ಹೇಳ್ಬೇಕಂದ್ರೆ ಈಗ ತಿಂದು ನಾವು ಒಂದು ಸ್ವಲ್ಪ ವಾಕಿಂಗ್ ಹೋಗ್ತೇವೆ. ವಾಕಿಂಗ್ ಆದ್ಮೇಲೆ ನಾಳೆ ಬೆಳಿಗ್ಗೆ ನಿಮಗೆ ಸ್ಕೂಬಾ ಡೈವಿಂಗ್ ಇದು ಎಕ್ಸ್ಪೀರಿಯನ್ಸ್ ತೋರಿಸ್ತೀವಿ ಇನ್ನೊಂದು ವಿಡಿಯೋ ಒಳಗೆ. ಅದ್ರದ್ದು ಇಂಟ್ರೋ ಇಲ್ಲಿ ನೋಡ್ರಿ ನೀವು. ಸಿಗೋಣಂತ ಮುಂದಿನ ವಿಡಿಯೋ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
इधर रेडी, जाओ, गो।
ನೀರಂದ್ರೆ ನಾ ಇಲ್ಲ, ಒಳಗಡೆ ಹೋಗುತ್ತೆ.